ನಕಲಿ ಕಾಂಗ್ರೆಸ್ನಲ್ಲಿ ನಕಲಿ ಗಾಂಧಿಗಳ ನೇತೃತ್ವದ ಬೆಳಗಾವಿಯಲ್ಲಿ ಗಾಂಧಿ ಭಾರತ ಸಮಾವೇಶ ಕೇಂದ್ರ ಸಚಿವ ಜೋಶಿ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ ನಕಲಿ ಕಾಂಗ್ರೆಸ್ನಲ್ಲಿ ನಕಲಿ ಗಾಂಧಿಗಳ ನೇತೃತ್ವದ ಬೆಳಗಾವಿಯಲ್ಲಿ ಗಾಂಧಿ ಭಾರತ ಸಮಾವೇಶ ನಡೆಸಲಾಗುತ್ತಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿರವರು ಹೇಳಿದರು ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ ಮಹಾತ್ಮ ಗಾಂಧೀಜಿರವರು ಕಾಂಗ್ರೆಸ್ ವಿಸರ್ಜನೆ ಮಾಡಲು ಹೇಳಿದ್ರು ಅವರು ಹೇಳಿದಂತೆ ಇಂದು ಪಕ್ಷವೇ ಅಸ್ತಿತ್ವದಲ್ಲಿ ಇಲ್ಲ ಕಾಂಗ್ರೆಸ್ ಪಕ್ಷದ್ದು ದಿಂದ ಝಡ್ ವರೆಗೆ ಮುಗಿದು ಹೋದ ಕಥೆಯಾಗಿದೆ ಇದು ನಿಜವಾದ ಕಾಂಗ್ರೆಸ್ ಅಲ್ಲವೇ ಅಲ್ಲ ಡುಪ್ಲಿಕೇಟ್ ಕಾಂಗ್ರೆಸ್ ಆಗಿದೆ ನಕಲಿ ಕಾಂಗ್ರೆಸ್ಸಿನ ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ಸಮಾವೇಶ ಮಾಡುತ್ತಿದ್ದು ಸರ್ಕಾರದ ದುಡ್ಡಿನಲ್ಲಿ ಜಾತ್ರೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿದ್ರು ಅಲ್ಲ ಈಗ ಪ್ರಾಬ್ಲಮ್ ಏನಂತಂದ್ರೆ ಮದ್ದೆದ್ದು ಅವರು ಸಾಕಷ್ಟು ಅವರು ಅವ್ರ ಮುಖ್ಯಮಂತ್ರಿಗಳು ನಮ್ಮ ಪಾರ್ಟಿ ಬಗ್ಗೆನೂ ಸಾಕಷ್ಟು ಮಾತಾಡ್ಯಾರ ಎರಡನೇದ್ದು ಅವ್ರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾರ ಅವ್ರ ಬಡದಾಟದಿಂದ ರಾಜ್ಯದ ಆಡಳಿತದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ ಇವ್ರ ಮನೆ ಕೆಲಸದಲ್ಲಿದೆ ನಮ್ಮ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರೆ ಇವ್ರ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರೆ ಅಂತಂದ್ರೆ ನೀವು ಮಾತಾಡಿರಿ ನಮ್ಮ ಪಾರ್ಟಿ ಬಗ್ಗೆ ಮಾತಾಡಿಲ್ಲ ಮತ್ತು ನಿನ್ನೆ ಸಂತೋಷ್ ಲಾಡ್ ಅವರು ಸ್ವಾಮಿತ್ವದ ಬಗ್ಗೆ ಮಾತಾಡ್ಯಾರ ಕಾಂಗ್ರೆಸ್ ಪಾರ್ಟಿದ್ದು ಯಾವ ರೀತಿಯಾದಂಥ ಚಿಲ್ಲರೆ ರಾಜಕಾರಣ ಅಂತ ಅನ್ನೋದು ಸ್ವಾಮಿತ್ವ ಭಾರತ ಸರ್ಕಾರದ ಯೋಜನೆ ಇದನ್ನ ಇದನ್ನು ಶುರು ಮಾಡಿದ್ದೆ ನಾವು ಮೋದಿ ಬರೋಕ್ಕಿಂತ ಮೊದಲು ಹಳ್ಳಿಯೊಳಗ ವಾಸ ಮಾಡುವಂಥ ಜನರ ಅವ್ರ ಮನೆ ಅವ್ರ ಮನೆ ಸುತ್ತಮುತ್ತಲ ಇರುವಂಥ ಹಿತ್ತಲ ಅಥವಾ ಮುಂಭಾಗದಲ್ಲಿರುವಂಥ ಆವರಣ ಇವ್ಯಾವುದೂ ಇದು ಲಕ್ಷ್ಯ ಇರಲಿಲ್ಲ ಕಾಂಗ್ರೆಸ್ ಪಾರ್ಟಿಗೆ ಅರವತ್ತರವತ್ತು ವರ್ಷ ಆಡಳಿತ ಮಾಡಿದ್ದಾರೆ ಸ್ವಾಮಿತ್ವ ಯೋಜನೆಯನ್ನ ಸ್ವನಿಧಿ ಸ್ವಾಮಿತ್ವ ಈ ಥರ ಏನ ಸ್ವನಿಧಿ ಅಂತಂದ್ರೆ ರಸ್ತೆ ಬದಿ ವ್ಯಾಪಾರ ಮಾಡುವಂಥವ್ರು ಸ್ವಾಮಿತ್ವ ಅಂತಂದ್ರೆ ಹಳ್ಳಿಗಳಲ್ಲಿ ಅವರ ಆಸ್ ಆಸ್ತಿ ಹೊರತುಪಡಿಸಿ ಫಲಗಳನ್ನು ಹೊರತುಪಡಿಸಿ ಅವ್ರದ್ದೇನು ಜಾಗ ಇದೆ ಅದಕ್ಕೆ ಒಂದು ರಿಕಗ್ನಿಷನ್ ಕೊಡುವಂಥದ್ದು ಸರ್ವೆ ಮಾಡಿ ಇದಾಗಿದ್ದೇ ಮೋದಿ ಕಾಲದವಾಗ ಆದರೆ ಎಂಥ ಅಸಹಜ ಉನ್ನೇವತೆ ಅಂತಂದ್ರೆ ಮೋದಿ ಹೆಸ್ರು ಹೇಳಿಲ್ಲ ಹೇಳೋದಿಲ್ಲ ಅದರೊಳಗೆ ಅವ್ರು ಫೋಟೋನು ಹಾಕೋದಿಲ್ಲ ನಮಗೆ ಯಾರಿಗೂ ತಿಳಿಸೋದೂ ಇಲ್ಲ ಅಧಿಕಾರಿಗಳು ಸಹಿತ ಯಾವ ರೀತಿ ವರ್ತಿಸ್ತಾರ ಅನ್ನುವಂಥದ್ದು ಇದರಿಂದ ಅರ್ಥ ಆಗುತ್ತೆ ನೋಡ್ರಿ ಅಲ್ಲೇ ಕೇಜ್ರಿ ಕೇಜ್ರಿವಾಲ್ ಅವ್ರಿಗೆ ಮಾತಾಡ್ಲಿಕ್ಕೆ ಕೊಟ್ಟಿಲ್ಲ ಮತ್ತು ಮಹಾತ್ಮ ಗಾಂಧಿಯವರು ಏನ್ ಹೇಳಿದ್ರಲ್ಲ ಇದು ಈ ಕಾಂಗ್ರೆಸ್ ಅನ್ನ ವಿಸರ್ಜನೆ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ ಪಾರ್ಟಿ ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು ಆ ಊರ್ದಿನಲ್ಲಿ ಕಾಂಗ್ರೆಸ್ ಅವರು ಹೇಳಿದಂತ ಕಾಂಗ್ರೆಸ್ ಪಾರ್ಟಿನ ಇವತ್ತು ಅಸ್ತಿತ್ವದಾಗಿಲ್ಲ ಯಾಕಂದ್ರೆ ಈ ಕಾಂಗ್ರೆಸ್ ಪಾರ್ಟಿ ಎ ಐ ಜೆಡ್ ತರಕ ಎಲ್ಲ ಮುಗಿದೋಗ್ಯದಿದ್ರೆ ಕತಿ ಇವರು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿ ಡೂಪ್ಲಿಕೇಟ್ ಕಾಂಗ್ರೆಸ್ ಇವರು ನಕಲಿ ಕಾಂಗ್ರೆಸ್ಸಿನ ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ನಡೀತಾ ಇರುವಂಥ ಒಂದು ಸಮಾವೇಶ ಇದೆ ಅದಕ್ಕೆ ಸರ್ಕಾರಿ ದುಡ್ಡನ್ನು ಪೋಲ್ ಮಾಡ್ತಾ ಇದ್ದಾರೆ ನಮ್ಮ ಭಾಗದಾಗ ಒಂದು ಗಾದಿ ಮಾತದೆ ಯಾರದೋ ದುಡ್ಡು ಎಲ್ಲ ಜಾತ್ರೆ ಅಂತ ಹೇಳಿ ಸರ್ಕಾರ ದುಡ್ಡಿನಾಗ ಒಂದು ಜಾತ್ರೆ ಮಾಡ್ಕೊಂಡು ಹೊಂಟಾರಷ್ಟ ಈ ರಾಹುಲ್ ಗಾಂಧಿ ಆನಂತರ ಈಗಿದ್ದಂಥ ಕಾಂಗ್ರೆಸ್ನವರು ಸೋನಿಯಾ ಗಾಂಧಿ ಪ್ರಿಯಾಂಕಾ ವಾದ್ರಾ ಇವ್ರದ್ದೆಲ್ಲ ಏನದೆ ರೀ ಇಡೀ ದೇಶದಾಗ ಅಸ್ತಿತ್ವದಾಗ ಇಲ್ಲ ಮೊದಲೈದ್ದು ಎರಡು ಮೂರು ರಾಜ್ಯದಾಗ ಅಲ್ಲಿಲ್ಲೂ ಟಕ್ಕು ಪುಕ್ಕು ಟಕ್ಕು ಮುಕ್ಕು ಅಂಥೇಳಿ ಜೀವ ಇಟ್ಕೊಂಡು ಟುಕು ಟುಕು ಅಂಥೇಳಿ ಜೀವ ಅಂತ ಅವ್ರು ಹಂಗೆ ಇಟ್ಕೊಂಡು ಕೂತಾರ ಅದಕ್ಕೆ ಈ ಡುಪ್ಲಿ ನ ಡುಪ್ಲಿಕೇಟ್ ಕಾಂಗ್ರೆಸ್ಗೆ ನಕಲಿ ಗಾಂಧಿಗಳ ನೇತೃತ್ವ ಕೊಟ್ಟು ಮಾಡ್ತಾ ಇದ್ದಾರಲ್ಲ ಇದು ಸರ್ಕಾರದ ದುಡ್ಡನ್ನು ಮೊದಲು ಒಂದು ಸರ್ತಿ ಮಾಡಿದರೆ ಅದು ದುರ್ದೈವದಿಂದ ಮನಮೋಹನ್ ಸಿಂಗ್ ಅವರ ದೇಹಾಂತ ಆಗಿ ಅದು ಪೋಸ್ಟ್ಪೋನ್ ಮಾಡಿದ್ದು ಈಗ ಮತ್ತೆ ಅಷ್ಟೇ ದುಡ್ಡು ಖರ್ಚು ಮಾಡ್ತಾ ಇದ್ದಾರಲ್ಲ ಅಂದ್ರೆ ನಿನ್ನೆ ಅನೇಕ ಇವತ್ತು ಒಂದು ಪತ್ರಿಕೆಯಲ್ಲಿಯೂ ಒಂದು ಇದು ಬಂದಿದೆ ನಿನ್ನೆ ಬಂದಿತ್ತು ನೋಡ್ರಿ ಯಾವುದೋ ಒಂದು ದುಡ್ಡ ಇಲ್ಲದ ಕಾರಣಕ್ಕಾಗಿ ಅನೇಕ ಸಂಗತಿಗಳು ಹಾಲ್ಟ್ ಆಗ್ಯಾವ ಹೇಳಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇಟ್ಕೊಂಡು ಈ ರೀತಿ ಹಣ ಪೋಲ್ ಮಾಡ್ತಾ ಇದ್ದಾರೆ ಸರ್ಕಾರದ್ದು ಹೀಗಾಗಿ ಏನೋ ಮಾಡಿದ್ರು ಸತ್ಯ ನೀನು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು ಅವರು ಇಡೀ ಅವರೊಂದು ಸಾಮಾನ್ಯ ಹೇಳಿಕೆ ಕೊಟ್ಟರು ಸಾಮಾನ್ಯ ಹೇಳಿಕೆ ಏನು ನಾವು ಇಷ್ಟನ್ನು ಮುಟ್ಟುಗಳು ಹಾಕಿ ಎಲ್ಲ ಕಡೆ ಕೊಡ್ತಾರೆ ಅವ್ರ ಪಕ್ಷ ಬಲಗೊಳ್ತಾ ಇದ್ದಾರೆ ಅಂತ ಅದಕ್ಕೆ ಕೊಡ್ತಾರೆ ಏ ಚೈಲ್ಡೀಸ್ ಜನ ಆಗ್ಯಾರ ಒಟ್ಟು ಕಾಂಗ್ರೆಸ್ ಪಾರ್ಟಿಗಳ ಗಂಭೀರತೆ ಇರೋ ಜನನೇ ಇಲ್ಲಿಗ ಅಲ್ಲ ಈಗ ಪ್ರಾಬ್ಲಮ್ ಏನಂತಂದ್ರೆ ಮಧ್ಯದ್ದು ಅವರು ಸಾಕಷ್ಟು ಅವರು ಅವ್ರ ಮುಖ್ಯಮಂತ್ರಿಗಳು ನಮ್ಮ ನಮ್ಮ ಪಾರ್ಟಿ ಬಗ್ಗೆ ಸಾಕಷ್ಟು ಮಾತಾಡ್ಯಾರ ಎರಡನೇದು ಅವ್ರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಾರ ಅವ್ರ ಬಡದಾಟದಿಂದ ರಾಜ್ಯದ ಆಡಳಿತದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ ಇವ್ರ ಮನೆ ಕೆಲಸಲ್ಲಿದೆ ನಮ್ಮ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರೆ ಇವ್ರ ಪಾರ್ಟಿ ಬಗ್ಗೆ ಯಾಕೆ ಮಾತಾಡ್ತಾರ ಅಂತಂದ್ರೆ ನೀವು ಮಾತಾಡಿರಿ ನಮ್ಮ ಪಾರ್ಟಿ ಬಗ್ಗೆ ಮಾತಾಡಿರ ಮತ್ತು ನಿನ್ನೆ ಸಂತೋಷ್ ಲಾಡ್ ಅವರು ಸ್ವಾಮಿತ್ವದ ಬಗ್ಗೆ ಮಾತಾಡ್ಯಾರ ಕಾಂಗ್ರೆಸ್ ಪಾರ್ಟಿದ್ದು ಯಾವ ರೀತಿಯಾದಂಥ ಚಿಲ್ಲರೆ ರಾಜಕಾರಣ ಅಂತ ಅನ್ನೋದು ಸ್ವಾಮಿತ್ವ ಭಾರತ ಸರ್ಕಾರದ ಯೋಜನೆ ಇದನ್ನ ಶುರು ಮಾಡಿದ್ದ ನಾವು ಮೋದಿ ಬರೋಕ್ಕಿಂತ ಮೊದಲು ಹಳ್ಳಿ ಒಳಗ ವಾಸ ಮಾಡುವಂತಹ ಜನರ ಅವ್ರ ಮನೆ ಅವ್ರ ಮನೆ ಸುತ್ತಮುತ್ತಲ ಇರುವಂತಹ ಹಿತ್ತಲ ಅಥವಾ ಮುಂಭಾಗದಲ್ಲಿರುವಂತಹ ಆವರಣ ಇವು ಯಾವುದು ಇದು ಲಕ್ಷ್ಯ ಇರಲಿಲ್ಲ ಕಾಂಗ್ರೆಸ್ ಪಾರ್ಟಿಗೆ ಅರುವತ್ತರವತ್ತು ವರ್ಷ ಆಡಳಿತ ಮಾಡಿದ್ದಾರೆ ಸ್ವಾಮಿತ್ವ ಯೋಜನೆಯನ್ನು ಸ್ವನಿಧಿ ಸ್ವಾಮಿತ್ವ ಈ ಥರ ಏನಾದರೂ ಸ್ವನಿಧಿ ಅಂತಂದ್ರೆ ರಸ್ತೆ ಬದಿ ವ್ಯಾಪಾರ ಮಾಡುವಂಥವ್ರು ಸ್ವಾಮಿತ್ವ ಅಂತಂದ್ರೆ ಹಳ್ಳಿಗಳಲ್ಲಿ ಅವರ ಆಸ್ ಆಸ್ತಿ ಹೊರತುಪಡಿಸಿ ಫಲಗಳನ್ನು ಹೊರತುಪಡಿಸಿ ಅವ್ರದ್ದು ಏನು ಜಾಗ ಇದೆ ಅದಕ್ಕೆ ಒಂದು ರಿಕಗ್ನಿಷನ್ ಕೊಡುವಂಥದ್ದು ಸರ್ವೆ ಮಾಡಿ ಇದಾಗಿದ್ದೇ ಮೋದಿ ಕಾಲದಾಗ ಆದರೆ ಎಂಥ ಅಸಹಜವನ್ನೇ ಇವತ್ತೆ ಅಂತಂದ್ರೆ ಮೋದಿ ಹೆಸರು ಹೇಳಿಲ್ಲ ಹೇಳುದಿಲ್ಲ ಅದ್ರಾಗ ಅವ್ರು ಫೋಟೋನು ಹಾಕೋದಿಲ್ಲ ನಮ್ಗೆ ಯಾರಿಗೆ ತಿಳಿಸೋದೂ ಇಲ್ಲ ಅಧಿಕಾರಿಗಳು ಸಹಿತ ಯಾವ ರೀತಿ ವರ್ತಿಸ್ತಾರ ಅನ್ನುವಂಥದ್ದು ಇದರಿಂದ ಅರ್ಥ ಆಗುತ್ತೆ ನೋಡ್ರಿ ಅಲ್ಲೇ ಕೇಜ್ರಿ ಕೇಜ್ರಿವಾಲ್ ಅವ್ರಿಗೆ ಮಾತಾಡ್ಲಿಕ್ಕೆ ಕೊಟ್ಟಿಲ್ಲ ಮತ್ತು ಮಹಾತ್ಮ ಗಾಂಧಿಯವರು ಏನು ಹೇಳಿದ್ರಲ್ಲ ಇದು ಈ ಅನ್ನು ವಿಸರ್ಜನೆ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ ಪಾರ್ಟಿ ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು ಆ ಒರಿಜಿನಲ್ ಕಾಂಗ್ರೆಸ್ ಅವರು ಹೇಳಿದಂಥ ಕಾಂಗ್ರೆಸ್ ಪಾರ್ಟಿನ ಇವತ್ತು ಅಸ್ತಿತ್ವದಾಗಿಲ್ಲ ಯಾಕಂದ್ರೆ ಈ ಕಾಂಗ್ರೆಸ್ ಪಾರ್ಟಿ ಎ ಐ ಜೆಡ್ ತನಕ ಎಲ್ಲ ಮುಗಿದೋಗ್ಯದಿದ್ರು ಕತಿ ಇವ್ರು ಒರಿಜಿನಲ್ ಕಾಂಗ್ರೆಸ್ ಅಲ್ಲಿ ಡೂಪ್ಲಿಕೇಟ್ ಕಾಂಗ್ರೆಸ್ ಇವರು ನಕಲಿ ಕಾಂಗ್ರೆಸ್ಸಿನ ನಕಲಿ ಗಾಂಧಿಗಳ ನೇತೃತ್ವದಲ್ಲಿ ನಡೀತಾ ಇರುವಂತ ಒಂದು ಸಮಾವೇಶ ಇದೆ ಅದಕ್ಕೆ ಸರ್ಕಾರಿಗೆ ದುಡ್ಡನ್ನ ಪೋಲ್ ಮಾಡ್ತಾ ಇದ್ದಾರೆ ನಮ್ಮ ಭಾಗದಾಗ ಒಂದು ಗಾದಿ ಮಾತದೆ ಯಾರದೋ ದುಡ್ಡು ಎಲ್ಲ ಮಂದಿ ಜಾತ್ರೆ ಹೇಳಿ ಹಂಗೆ ಸರ್ಕಾರ ದುಡ್ಡಿನಾಗ ಒಂದು ಜಾತ್ರೆ ಮಾಡ್ಕೊಂಡು ಹೊಂಟಾರಷ್ಟ ಈ ರಾಹುಲ್ ಗಾಂಧಿ ಆನಂತರ ಈಗಿದ್ದಂಥ ಕಾಂಗ್ರೆಸ್ನವರು ಸೋನಿಯಾ ಗಾಂಧಿ ಪ್ರಿಯಾಂಕಾ ವಾದ್ರಾ ಇವ್ರದ್ದೆಲ್ಲ ಏನದ ರೀ ಇಡೀ ದೇಶದಾಗ ಅಸ್ತಿತ್ವದಾಗ ಇಲ್ಲ ಮೊದಲ ಇದ್ದು ಎರಡು ಮೂರು ರಾಜ್ಯದಾಗ ಅಲ್ಲಿಲ್ಲೂ ಟಕ್ಕು ಮುಕ್ಕು ಟಕ್ಕು ಮುಕ್ಕು ಅಂಥೇಳಿ ಜೀವ ಇಟ್ಕೊಂಡು ಟುಕು ಟುಕು ಅಂಥೇಳಿ ಜೀವ ಅಂತ ಅವ್ರಲ್ಲಿ ಹಂಗೆ ಇಟ್ಕೊಂಡು ಕೂತಾರ ಅದಕ್ಕೆ ಈ ಡುಪ್ಲಿ ನ ಡುಪ್ಲಿಕೇಟ್ ಕಾಂಗ್ರೆಸ್ಗೆ ನಕಲಿ ಗಾಂಧಿಗಳ ನೇತೃತ್ವ ಕೊಟ್ಟು ಮಾಡ್ತಾ ಇದ್ದಾರಲ್ಲ ಇದು ಸರ್ಕಾರದ ದುಡ್ಡನ್ನು ಮೊದಲು ಒಂದು ಸರ್ತಿ ಮಾಡಿದರೆ ಅದು ದುರ್ದೈವದಿಂದ ಮನಮೋಹನ್ ಸಿಂಗ್ ಅವರ ದೇಹಾಂತ ಆಗಿ ಅದು ಪೋಸ್ಟ್ಪೋನ್ ಮಾಡಿದ್ದು ಈಗ ಮತ್ತೆ ಅಷ್ಟೇ ದುಡ್ಡು ಖರ್ಚು ಮಾಡ್ತಾ ಇದ್ದಾರಲ್ಲ ಅಂದ್ರೆ ನಿನ್ನೆ ಅನೇಕ ಇವತ್ತು ಒಂದು ಪತ್ರಿಕೆಯಲ್ಲಿಯೂ ಒಂದು ಇದು ಬಂದಿದೆ ನಿನ್ನೆ ಬಂದಿತ್ತು ನೋಡ್ರಿ ಯಾವುದೋ ಒಂದು ದುಡ್ಡ ಇಲ್ಲದ ಕಾರಣಕ್ಕಾಗಿ ಅನೇಕ ಸಂಗತಿಗಳು ಹಾಲ್ಟ್ ಆಗ್ಯಾವ ಅಂತ ಹೇಳಿ ಆ ರೀತಿಯಾದಂತ ಒಂದು ಪರಿಸ್ಥಿತಿ ಇಟ್ಕೊಂಡು ಈ ರೀತಿ ಹಣ ಪೋಲ್ ಮಾಡ್ತಾ ಇದ್ದಾರೆ ಸರ್ಕಾರದ್ದು ಹಿಂಗಾಗಿ ನೀವೇನೋ ಮಾಡಿದ್ರು ಸತ್ತೆ ನೀನು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟರು ಅವ್ರ ಇಡೀ ಅವರೊಂದು ಸಾಮಾನ್ಯ ಹೇಳಿಕೆ ಕೊಟ್ಟರು ಸಾಮಾನ್ಯ ಹೇಳಿಕೆ ಏನು ನಾವಿಷ್ಟು ಮುಟ್ಟುಗಳು ಹಾಕಿ ಎಲ್ಲ ಕಡೆ ಕೊಡ್ತಾರೆ ಅವ್ರ ಪಕ್ಷ ಬಲಗೊಳ್ತಾ ಇದೆ ಅಂತ ಅದಕ್ಕೆ ಏ ಚೈಡೀಸ್ ಜನ ಆಗ್ಯಾರ ಒಟ್ ಕಾಂಗ್ರೆಸ್ ಪಾರ್ಟಿ ಒಳಗೆ ಗಂಭೀರತೆ ಇರುವ ಜನನೇ ಇಲ್ಲಿಗ